ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮಹಾನಗರದಲ್ಲಿ ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ 3-10-2024ರಿಂದ 13-10-2024ರವರೆಗೆ ಪರಮ ಪೂಜ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶ್ರೀಮಠದ ಭಕ್ತರು ಹಾಗೂ ಜಮಖಂಡಿ ಎಲ್ಲ ಗುರು ಹಿರಿಯರು, ಯುವಕರು, ಮಹಿಳಾ ಬಳಗಗಳು ಸಹಯೋಗದಲ್ಲಿ ಶ್ರೀದೇವಿ ಪುರಾಣ ಪ್ರವಚನ ಹಾಗೂ ದಿನನಿತ್ಯ ದೇವಿ ಮೂರ್ತಿಗೆ ಮಹಾರುದ್ರಾಭಿಷೇಕ, ಹೋಮ ಹಾಗೂ ಕುಂಕುಮಾರ್ಚನೆ ಮತ್ತು ಲಿಂಗ ದೀಕ್ಷಾ ವಿವಿಧ ಕಾರ್ಯಕ್ರಮಗಳು ಜರುಗುವುದು.
ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಗಜಾನನ ಮಹಾಮಂಡಳ ಏನು ಕೆಲಸ ಮಾಡ್ಕೋತ ಬಂದೈತಿ, ಅದ ಹಾದಿ ಒಳಗೆ ನಮ್ಮ ನಾಡದೇವಿ ಒಂದು ಹಾದಿ ಒಳಗೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾಡದೇವಿ ಉತ್ಸವವನ್ನು, ದೇವಿ ಉತ್ಸವ ಅತಿ ಅತಿ ಹೆಚ್ಚಾಗಲಿ.
ಪ್ರವೀಣ್, ಸಿದ್ಧಾರ್ಥ್ ನ್ಯೂಸ್ 24x7, ಇದು ಬಡವರ ಧ್ವನಿ, ಜಮಖಂಡಿ.
ನಾವು ಪ್ರಪ್ರಥಮದಲ್ಲಿ 1996ರಲ್ಲಿ 5 ಮಂದಿ ಕೂಡಿ ಇದನ್ನು ಕಾರ್ಯಕ್ರಮ ಚಾಲೂ ಮಾಡಿದ್ದೀವಿ. 96ರಲ್ಲಿ ನಾವು ಶಿವಪ್ಪ ಮಾಳಿಯವರು, ಸಿದ್ಧಲಿಂಗಯ್ಯ ಕಂಬಿಯವರು, ಜೀವನ್ ಶಾ ಅವರು, ನಮ್ಮ ಶಾಹು ಜಾಧವ್ ಅಂತೇಳಿ ಅವರು, ನಾನು, ಹೀಗಾಗಿ ಒಂದು 5 ಮಂದಿ ಕೂಡಿ ನಾವು ಚಾಲು 96ರಾಗ ಚಾಲೂ ಮಾಡಿದ್ದು. 96, 97, 98, 99, 4 ವರ್ಷ ಪಗಾಸಾಲಿ. ತದನಂತರ 2000 ಇಸ್ವಿ ಹಿಡ್ಕೊಂಡು ಹನುಮಾನ್ ಚೌಕ, 2000 ಹಿಡ್ಕೊಂಡು 2010ರ ತನಕ ಹನುಮಾನ್ ಚೌಕದಲ್ಲಿ ಪ್ರತಿಷ್ಠಾಪನೆ ಮಾಡಿ 2011ರಿಂದ ಇಲ್ಲಿವರೆಗೆ ಪಾಗಗಲ್ಲಿಯಲ್ಲಿ ನಾವು ದೇವಿ ಉತ್ಸವ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ನಾವು ಉತ್ಸವ ಏನು ಗಣಪತಿ ಮಹಾಮಂಡಳ ಏನಾತಲ್ಲ, ಗಜಾನನ ಮಹಾಮಂಡಳ, ಅದೇ ರೀತಿ ಎಲ್ಲ ನಾವು ಧಾರ್ಮಿಕ ಕಾರ್ಯಕ್ರಮ ಆಯ್ತು, ಅಜ್ಜಾರ್ ನೇತೃತ್ವದೊಳಗೆ ಜೋಳಿ ಭಿಕ್ಷಾಟನೆ ಜೋಳಿಗೆ ಆಯ್ತು, ಸ್ಮಶಾನ ಸ್ವಚ್ಛತಾ, ಹಿಂಗೊಂದು ಯಾವುದೋ ಒಂದು ನಾಡದೇವಿ ಮಹಾಮಂಡಳ ವತಿಯಿಂದ ಜಮಖಂಡಿ ಜನರಿಗೆ ಸಮಾಜಕ್ಕೆ ಒಂದು ಸುಧಾರಣೆ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ನಾಡದೇವಿ ಮಹಾಮಂಡಳ ಮಾಡಿದ್ದೀವಿ. ಇದೇ ರೀತಿ ನಾನು ನಾಡದೇವಿ ಮಹಾಮಂಡಳ ಹೋದ ವರ್ಷ 12 ಒಂದು ಪರ್ಮಿಷನ್ ಬಂದಿತ್ತು, ಈ ಸರಿ 18 ಆಗೈತಿ. ಅದೇ ರೀತಿ ವರ್ಷ ವರ್ಷ ಹೆಚ್ಚಾಕೋತ ಹೋಗಿ ಗಣಪತಿ ಹೆಂಗೆ ಉತ್ಸವ ಮಾಡ್ತೀವಲ್ಲ ಆ ಟೈಪ್ ನಮ್ಮ ಜಮಖಂಡಿಯಲ್ಲೂ ನಾಡದೇವಿ ಉತ್ಸವ ಆಗಲಿ ಅಂತ ನಮ್ಮ ಅಭಿಲಾಷೆ. ಅದೇ ರೀತಿ ನಾವು ಹೋಗ್ಬೋದು ಕಲ್ಕತ್ತಾ ಕಾಳಿಮಾತಾ, ಅತಿ ವಿಜೃಂಭಣೆಯಿಂದ ಕಾಳಿಮಾತಾ ಇದನ್ನು ಮಾಡ್ತಾರೆ. ಮುಂದೆ ಒಡಿಸ್ಸಾದಾಗ, ರಾಜಸ್ಥಾನದಾಗ, ಅದೇ ರೀತಿ ನಮ್ಮ ಜಮಖಂಡಿ ಒಳಗೆ.
ಭಾಗದಲ್ಲಿ ಏನಪ್ಪ ಅಂದ್ರೆ ಈ ಇದ್ರಲ್ಲಿ ನಾವು ಏನು ಆಯ್ಕೆ ಮಾಡ್ಕೋತೀರ ಅಂದ್ರೆ ಇವರು ವೀಕ್ಷಕರು ರೀ, ಅಲ್ಲಿ ಯಾವುದೇ ರೀತಿ ಅಲ್ಲಿ ಬರ್ತಕ್ಕಂಥ ಮುಂದೆ ನಾವು ದೇವಿನ ಇಟ್ಕೊಂಡು, ಹಿಂದೆ ದೇವಿನ ಇಟ್ಕೊಂಡು ಮುಂದೆ ನಾವು ಇನ್ನಿತರ ಚಿತ್ರಗೀತೆಗಳಲ್ಲಿ, ಜಾನಪದ ಆಗಲಿ ಇಂಥವನ್ನ ನಾವು ಬಿಡಿಸಿ ದೇಶಭಕ್ತಿ ಗೀತೆ, ಭಾವಗೀತೆ ಹಾಗೂ ಒಳ್ಳೆಯ ಸಮಾಜಕ್ಕೆ ಸಂದೇಶನ ಕೊಡುವಂಥ ನೃತ್ಯ ಆಗಲಿ, ನಾಟಕ ಆಗಲಿ ಇಂಥವು ನಾವು ನೋಡ್ಕೊಂಡು ನಾವೇನಪ್ಪ ಅಂದ್ರೆ ಪ್ರಶಸ್ತಿನ ಕೊಡ್ತೇವೆ ರೀ. ಯಾವ್ದ್ರಾಗ ಸಾಂಸ್ಕೃತಿಕ ವಿಭಾಗದಾಗ. ಇನ್ನು ಎರಡನೇದಾಗ ಸುಂದರ ದಾಂಡ್ಯ. ಸುಂದರ ದಾಂಡ್ಯ ಪ್ರತಿಯೊಂದು ನಮ್ಮ ಈ ನಾಡದೇವಿ ಮಹಾಮಂಡಳ ವತಿಯಿಂದ ಅಲ್ಲಿ ನಾಡದೇವಿ ಮುಂದೆ ದಾಂಡ್ಯ ಆಡ್ತಿರ್ತಾರೆ. ದಾಂಡ್ಯ ಆಡಬೇಕಾದ್ರೆ ಕೇವಲ ಹೆಣ್ಣು ಮಕ್ಕಳು ಮತ್ತು ಈ ಯುವ ಮಿತ್ರರು ಎಲ್ಲರೂ ದಾಂಡಿ ಆಡಿದ್ರು. ಆ ದಾಂಡಿ ಆಡೋದು ಮಧ್ಯದ ದಾಂಡಿ ಆಡೋದು, ಹಿಂದೋಗಿ ಜಗಳ ಮಾಡೋದು, ಗುಟ್ಕಾ ತಿನ್ನೋದು, ಇದು ಸರಾಯಿ ಕುಡ್ದು ದಂಡಿಗೆ ಹಾಕೋದ್ರಿಂದ ಅದಕ್ಕೆ ನಾವು ವಿಶೇಷವಾದಂಥ ಇದನ್ನ ಪ್ರೈಸ್ ಕೊಡೋದಿಲ್ಲ. ಅದು ಒಳ್ಳೆಯ ರೀತಿಯಿಂದ ಶಾಂತಿಯಿಂದ ಸಹಬಾಳ್ವೆತೆಯಿಂದ ಎಲ್ಲರೂ ಸಹೋದರ ಸಹೋದರತೆಯಿಂದ ಕೂಡಿ ಒಂದು ಒಳ್ಳೆಯ ಒಂದು ದಾಂಡಿ ಆಡಿದ್ರೆ ಅದಕ್ಕೂ ಮಾತ್ರ ನಾವು ಪ್ರಶಸ್ತಿಯನ್ನು ಕೊಡ್ತೇವೆ. ಈ ರೀತಿ ಮೂರು ವಿಶೇಷ ಪ್ರಶಸ್ತಿಯನ್ನು ನೀಡಿ ಅದು ಕೊಡೋದೇನ್ರಪ್ಪ, ಗಜಾನನ ಮಹಾಮಂಡಳ ಪ್ರತಿ ವರ್ಷ ಏನಲ್ಲಿ ನಾವು ಸ್ಟೇಜ್ ಹಾಕಿ ಮಾಡ್ತಿರಲ್ಲ, ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಏನಪ್ಪ ಅಂದ್ರೆ ಹನುಮಂತರ ಗುಡಿಯಿಂದ ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಆ ವೇದಿಕೆ ಮುಂಭಾಗದಲ್ಲಿ ಎಲ್ಲ ಜಮಖಂಡಿಯಲ್ಲಿ ಇರ್ತಕ್ಕಂಥ ಎಲ್ಲ 12 ಮಂಡಳದವರು ಆ ವೇದಿಕೆ ಮುಂದೆ ಹಾದು ಹೋಗಿ ಅಲ್ಲೇ ನಾವು ಪ್ರಶಸ್ತಿಯನ್ನು ವಿತರಣೆ ಮಾಡ್ಬೇಕಂತೇಳಿ ಎಲ್ಲ ಅಜ್ಜರ ಅನುಮತಿಯ ಮೇರೆಗೆ ಅದೊಂದು ನಾವು ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಏನು ಹೇಳಿದ್ರಿ, ಈ ರೀತಿ ವೇದಿಕೆ ಮಾಡೋದೇನಪ್ಪ ಅಂದ್ರೆ ನಾವು ಕೆಲವಷ್ಟು ಉದಾಹರಣೆಗೆ ಕೆಲವಷ್ಟು ನಮ್ಮ ವಿಜಯನಗರ ಕಾಲೋನಿಯಲ್ಲಿ, ಟೀಚರ್ಸ್ ಕಾಲೋನಿಯಲ್ಲಿ ಏನು ಮಾಡ್ತಾರೆ ರೀ, ಅದು ಬೈಪಾಸ್ ಕುಂಚನೂರು ರೋಡು.